Welcome to my channel. ಯಜಮಾನ ಹಿಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮನೆಯವರೆಲ್ಲ ಆಚೆ ಬಂದಿರ್ತಾರೆ. ಅದೇ ಸಮಯಕ್ಕೆ ಝಾನ್ಸಿ ಬರ್ತಾರೆ. ನಮ್ಮ ಅಣ್ಣ ಎಲ್ಲೇ ಅಂತ ಪಲ್ಲವಿ ಕೇಳ್ತಾರೆ. ನಿಮ್ಮ ಅಣ್ಣ ಎಲ್ಲಿದ್ದಾರೆ ಅಂತ ನಂಗೇನ್ ಗೊತ್ತು ಪಲ್ಲವಿ ಅಂತ ಝಾನ್ಸಿ ಹೇಳ್ತಾರೆ. ಸುಳ್ಳು ಹೇಳ್ಬೇಡ, ನೀವಿಬ್ರು ತಪ್ಕೊಂಡು ಡ್ಯಾನ್ಸ್ ಮಾಡೋದನ್ನ ನಾನೇ ನೋಡಿದೀನಿ ಅಂತ ಲಲಿತಾ ಅವ್ರು ಹೇಳ್ತಾರೆ. ವಾವ್, what an imagination ಅತ್ತೆ, ನನ್ಗೂ ಹಾಗೆಲ್ಲ ಮಾಡೋದಕ್ಕೆ ತುಂಬಾ ಆಸೆ. ಏನ್ ಮಾಡೋದು, ರಾಘು ಒಂಥರ ಅನ್ರೊಮ್ಯಾಂಟಿಕ್ ಫೆಲೋ ಅವನು, ಹಾಗೆಲ್ಲ ಮಾಡೋದೇ ಇಲ್ಲ. ಆದ್ರೂ ಅತ್ತೆ ನಾವಿಬ್ರು ತಪ್ಕೊಂಡಿದ್ವಿ, ಜೊತೆಗೆ ಡ್ಯಾನ್ಸ್ ಮಾಡ್ತಿದ್ವಿ ಅಂತ ಹೇಳ್ತಿದ್ರೆ ಕೇಳೋದಕ್ಕೆ ಎಷ್ಟ್ ಚೆನ್ನಾಗಿದೆ ಗೊತ್ತಾ ಅತ್ತೆ. ಇನ್ನೊಂದ್ಸಲ ಹೇಳಿ ಅತ್ತೆ, ರಾಘು ನನ್ನ ಹೇಗ್ ತಪ್ಕೊಂಡಿದ್ದ, ನಾವಿಬ್ರು ಹೇಗ್ ಡ್ಯಾನ್ಸ್ ಮಾಡ್ತಿದ್ವಿ ಹೇಳಿ ಅತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ರಾಘು ಮನೆ ಒಳಗಡೆಯಿಂದ ಬರ್ತಾ ಇರ್ತಾರೆ. ಪಲ್ಲವಿ ಅಜ್ಜಿ ನೀವೆಲ್ರು ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ ಅಂತ ರಾಘು ಕೇಳ್ತಾರೆ. ರಾಘು ಮನೆ ಒಳಗಡೆ ಬರ್ತಿರೋದ್ ಒಳಗಡೆಯಿಂದ ಬರ್ತಿರೋದ್ ನೋಡಿ ಎಲ್ರು ಶಾಕ್ ಇಂದ ರಾಘುನೇ ನೋಡ್ತಾರೆ. ಅಣ್ಣ ಎಲ್ಲೋಗಿದೆ ನೀನು ಅಂತ ಪಲ್ಲವಿ ಹೇಳ್ತಿದ್ರೆ, ನೀನೇನು ಪಲ್ಲವಿ ಹಾಗೆ ಹೇಳ್ತೀಯಾ, ನಿಮ್ ಜೊತೆನೆ ಕೂತ್ಕೊಂಡು ಟಿವಿ ನೋಡ್ತಿದ್ದಲ್ಲ ಜೊತೆಗೇನೆ ಅಂತ ರಾಘು ಹೇಳ್ತಾರೆ. ಕೂತಿದವನು ಇದಕ್ಕಿದಂಗೆ ಎಲ್ಲಪ್ಪ ಹೋಗಿದೆ ಅಂತ ಗಣಪ ಕೇಳ್ತಾರೆ. ಅದು ನನ್ ರೂಮಲ್ಲಿ ಫೋನ್ ಚಾರ್ಜ್ ಹಾಕಿದ್ದೆ, ಕಾಲ್ ಬಂತು ಮಾತಾಡ್ ಬರೋಷ್ಟೊತ್ತಲ್ಲಿ ಅಷ್ಟೊತ್ತಲ್ಲಿ ನೀವೆಲ್ಲ ಆಚೆ ಬಂದಿದ್ರಿ ಅಂತ ರಾಘು ಹೇಳ್ತಾರೆ. ಅದು ನೀನು ಅಂತ ಲಲಿತಾ ಹೇಳಕ್ ಹೋಗ್ತಿದ್ರೆ, ಸಾಕು ಮುಚ್ಚೆ ಬಾಯ್ನ ಅಂತ ಅಜ್ಜಿ ಲಲಿತಾಗ್ ಬೈತಾರೆ. ಅದು ಅತ್ತೆ ಅಂತ ಇಲ್ಲಿ ಲಲಿತಾ ಅವ್ರು ಹೇಳಕ್ ಹೋಗ್ತಿರ್ತಾರೆ. ಅಮ್ಮ ಹೇಳಿಲ್ವಾ ಸಾಕು ನಿಲ್ಸು ಅಂತ, ಮತ್ತೆ ನೀನಿಂದು ಅಂತ ಇಲ್ಲಿ ಗಣಪ ಅವರು ಲಲಿತಾಗೆ ಬೈತಾರೆ. ಏನು ಇಲ್ಲ ಕಣಪ್ಪ, ಇವಳು ಮಳೆ ಬರ್ತಿದ್ಯಾ ಅಂತ ಹೊರ್ಗಡೆ ನೋಡಕ್ ಬಂದ್ಲು ಅಷ್ಟೇ, ಇವಳು ಏನೋ ನೋಡ್ತಿದ್ದಾಳೆ ಅಂತ ಹೇಳಿ ನಾವು ನೋಡಕ್ಕೆ ಅಂತ ಹೊರ್ಗಡೆ ಬಂದ್ವಿ ಅಷ್ಟೇ ಅಂತ ಗಣಪ ಅವರು ರಾಘು ಹೇಳ್ತಾರೆ. ಹಾಗಲ್ಲ ಕಣ್ರಿ ಅಂತ ಇಲ್ಲಿ ಲಲಿತಾ ಹೇಳ್ತಿರು, ಸುಮ್ನೆ ನಿಂತ್ಕೊಳ್ಳೆ ನೀನು, ನೀನೇ ಏನೇನೋ ಹೇಳಿ ಅವ್ನ್ ಮನ್ಸನ್ನ ಕೆಡಿಸ್ಬೇಡ ಅಂತ ಗಣಪ ಅವರು ಲಲಿತಾಗೆ ಬಾಯಿ ಮುಚ್ಚಿಸ್ತಾರೆ. ಅದೇನೋ ಅದೇನೋ ಹೇಳ್ತಾರಲ್ಲಪ್ಪ, ಜನ ಮರಳೋ ಜಾತ್ರೆ ಮರಳೋ ಅಂತ, ಹಾಗಾಯ್ತಷ್ಟೇ, ನೋಡಿದಾಯ್ತಲ್ವಾ, ಮತ್ತೆ ಮಳೆ ಬರೋ ಹಾಗಿದೆ, ಎಲ್ರು ಬನ್ನಿ ಅಂತ ಇಲ್ಲಿ ಗಣಪ ಹೇಳಿ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ರಾಘು ಮಾತ್ರ ಝಾನ್ಸಿ ನೋಡ್ಕೊಂಡು ಸ್ಮೈಲ್ ಕೊಡ್ತಿರ್ತಾರೆ. ಆಮೇಲೆ ರಾಘುನು ಹೋಗ್ತಾರೆ. ಕೊನೆಗೆ ರಾಘು ಇಬ್ರು ತಂಗಿ ಉಳ್ಕೋತಾರೆ. ಆಗ ಚಿಕ್ಕ ತಂಗಿ ಹೇಳ್ತಾರೆ, ರಾಘು ಚಿಕ್ಕ ತಂಗಿ, ಹಾಗಾದ್ರೆ ದೊಡ್ಡಮ್ಮ ನೋಡಿದ್ದು ಅಕ್ಕ ಅಂತ ಹೇಳ್ತಿದ್ರೆ ಇಲ್ಲಿ ಸಂಗೀತ ಸತ್ಯ ಅಂತ ಹೇಳ್ತಾರೆ. ಹಾಗಾದ್ರೆ ಅಣ್ಣ ಒಳಗಡೆಯಿಂದ ಬಂದ ಅಲ್ವಾ ಅಂತ ರಾಘು ಚಿಕ್ಕ ತಂಗಿ ಹೇಳ್ತಿದ್ರೆ, ಅಶೋ ಹಿತ್ಲು ಬಾಗ್ಲಿಲ್ವಾ ಅಲ್ಲಿಂದ ಒಳಗಡೆ ಬಂದ ಅಂತ ಸಂಗೀತ ರೇಗಿಸ್ತಿರ್ತಾರೆ. ಹಾಗಾದ್ರೆ ಅಣ್ಣ ನಿಮ್ ಹಿಂದೆ ಬರ್ತಾನೆ ಅಂತ ಆಯ್ತು ಅಂತ ಇಲ್ಲಿ ರಾಘು ಚಿಕ್ಕ ತಂಗಿ ಝಾನ್ಸಿನ ರೇಗಿಸ್ತಿರ್ತಾರೆ. ಝಾನ್ಸಿ ನಾಚ್ಕೋತಿರ್ತಾರೆ. ಬೆಳಗ್ಗೆ ಆಗ್ತಿದ್ದಂಗೆ ಇಲ್ಲಿ ಪಲ್ಲವಿ ತನ್ ಗಂಡ ಮಿಥುನ್ಗೆ ಕಾಲ್ ಮಾಡಿರ್ತಾರೆ. ನಾನ್ ತುಂಬಾ ಮಿಸ್ ಮಾಡ್ಕೋತಿದೀನಿ ಅಂತ ಈ ಕಡೆ ಪಲ್ಲವಿ ಹೇಳ್ತಿದ್ರೆ, ಹೌದು ಪಲ್ಲು, ನಾನು ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತಿದೀನಿ ಅಂತ ಮಿಥುನ್ ಹೇಳ್ತಾರೆ. ಆ ಅನಿತಾ ಇಂದಾಗಿ ಅನಿತಾ ರಾಘು ಅಷ್ಟೇ ಅಲ್ಲ, ನಾವಿಬ್ರು ಸಫರ್ ಪಡೋಗಾಯ್ತು ಅಂತ ಮಿಥುನ್ ಬೈತಾರೆ. ಅನಿತಾ ಹೇಳ್ದಾಗ ನಂಗೆ ನೆನ್ಪಾಯ್ತು, ನೀನು ಅಲ್ಲಿ ಒಬ್ನೇ ಇದೆಯಲ್ವಾ ಅಂತ ಪಲ್ಲವಿ ಕೇಳ್ತಾರೆ. ಯಾಕೆ ಪಲ್ಲು, ಏನ್ ವಿಷಯ ಅಂತ ಮಿಥುನ್ ಹೇಳ್ತಾರೆ. ಅವಳು ಝಾನ್ಸಿ ಮನೆ ಬಿಟ್ಟು ಹೊಟ್ಟೋದು ಅಂತ ನಾವೆಲ್ಲ ಸಂಭ್ರಮ ತಿಂತಿದ್ರೆ ಅವಳು ಮತ್ತೆ ವಾಪಸ್ ಬಂದ್ಲು ಅಂತ ಹೇಳಿ ಇಲ್ಲಿ ಮಿಥುನ್ಗೆ ಪಲ್ಲವಿ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಸತ್ಯ ಗೊತ್ತಾದ್ರೆ ಎಲ್ಲಿ ಅನಿತಾ ಕೂಗಾಡ್ತಾಳೆ ಅಂತ ಹೇಳಿಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಪಲ್ಲು, ಅವಳು ಮತ್ತೆ ಬಂದಿದ್ದಾಳೆ ಅಂದ್ರೆ ಏನ್ ಕತೆ ಅಂತ ಮಿಥುನ್ ಕೇಳ್ತಾರೆ. Don't worry Mithun, ಅವಳು ಬಂದ ತಕ್ಷಣ ಇಲ್ಲಿ ಜೀವನ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ ಅವಳಿಗೂ ಗೊತ್ತಾಗಿದೆ. ಹಾಗಾದ್ರೆ ಅವಳು ಏನ್ ಮಾಡಿದ್ರು ಹೋಗ್ತಾ ಇಲ್ವಲ್ಲ, ಅಕಸ್ಮಾತ್ ಅವಳು ಏನಾದ್ರು ಅಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಬಿಟ್ರೆ ಅಂತ ಮಿಥುನ್ ಟೆನ್ಷನ್ ಮಾಡ್ಕೋತಾರೆ. ಫಸ್ಟ್ ಆಫ್ ಆಲ್ ಮಿಥುನ್, ನಮ್ಮ ಅಣ್ಣಂಗೆ ಅವಳ ಕಂಡ್ರೇನೆ ಇಷ್ಟ ಇಲ್ಲ, ಅದಕ್ಕೆ ಅಲ್ವಾ ನಾನು ಇಷ್ಟೆಲ್ಲ ಟ್ರೈ ಮಾಡಿ ಅವಳನ್ನ ಮನೆ ಬಿಟ್ಟು ಓಡ್ಸೋದಕ್ಕೆ ನೋಡ್ತಾ ಇರೋದು. ಈಗ ಅನಿತಾ ಜೊತೆ ಮದ್ವೆ ಮಾಡ್ಬಿಟ್ಟು ನಾನು ಮನೆಗ್ ಬರ್ತೀನಿ ಅಂತ ಇಲ್ಲಿ ಪ್ರೀತಿಯಿಂದ ಪಲ್ಲವಿ I love you ಅಂತಿದ್ರೆ ಆ ಕಡೆ ಮಿಥುನ್ ಕೂಡ I love you to ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅನಿತಾ ಬಂದು ಕೋಪ ಮಾಡ್ಕೊಂಡು ಮಿಥುನಿಂದ ಫೋನ್ ನ ಕಿತ್ಕೊಂಡು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಅನಿ ಏನ್ ಮಾಡ್ತಿದ್ಯಾ ಅಂತ ಮಿಥುನ್ ಕೇಳ್ತಿದ್ರೆ, ಏನೇನಣ ಮಾಡ್ತಿದ್ಯಾ ಅಂತ ಇಲ್ಲಿ ಅನಿತಾ ಕೇಳ್ತಾರೆ. ಪಲ್ಲು ಜೊತೆ ಮಾತಾಡ್ತಿದ್ದೆ ಅಂತ ಮಿಥುನ್ ಹೇಳ್ತಾರೆ. ಲಲ್ಲೆ ಹೊಡಿತಿದ್ದ, ನಾನು ನಿನ್ನೆನೆ ಹೇಳ್ದೆ, ನಾನು ನೆಮ್ಮದಿಯಾಗಿರೋರ್ಗು ನಿಮ್ ಯಾರು ನೆಮ್ಮದಿಯಾಗಿರೋದಕ್ಕೆ ನಾನ್ ಬಿಡಲ್ಲ ಅಂತ ಅನಿತಾ ಬೈದ್ ಬಿಡ್ತಾರೆ. ಹಾಗಂತ ನಾನ್ ನನ್ನ ಹೆಂಡತಿ ಜೊತೆ ಮಾತಾಡ್ಬಾರ್ದಾ ಅಂತ ಇಲ್ಲಿ ಮಿಥುನ್ ಕೇಳ್ತಿದ್ರೆ, ಮಾತಾಡು, ನೀನ್ ಮಾತಾಡೋದು ಬರೀ ನನ್ನ ಮತ್ತೆ ರಾಘು ಮದುವೆ ವಿಷಯವಾಗಿ ಆಗಿರ್ಬೇಕು ಅಷ್ಟೇನೆ, ಅದ್ಬಿಟ್ಟು ನಿಮ್ ಪರ್ಸನಲ್ ವಿಷಯ ಮಾತಾಡಿದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಹೇಳಿ ಅನಿತಾ ಫೋನ್ ಕೊಟ್ಟು ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಆ ಕಡೆ ರಾಘು ಮನೇಲಿ ರಾಘು ಮನೆಗೆ ರೇಷನ್ ತಂದಿರ್ತಾರೆ. ಎಷ್ಟಾಯ್ತು ಇದಕ್ಕೆ ಅಂತ ಗಣಪ ಕೇಳ್ತಿದ್ರೆ ಮೂರುವರೆ ಸಾವಿರ ಅಂತ ಹೇಳ್ತಾರೆ. ಲಲಿತಾ ಬಾರೆ ಇಲ್ಲಿ ಅಂತ ಹೇಳಿದಾಗ ಲಲಿತಾ ಹಾಗೂ ರಾಘು ಚಿಕ್ಕಮ್ಮ ಬರ್ತಾರೆ. ನೋಡು, ಇಷ್ಟಕ್ಕೆಲ್ಲ ಮೂರುವರೆ ಸಾವಿರ ಆಯ್ತಂತೆ, ಸ್ವಲ್ಪ ನೋಡ್ಕೊಂಡು ಬಳಸಿ ಮನೇಲಿ ಅಂತ ಗಣಪ ಅವರು ಹೇಳ್ತಾ ಇರ್ತಾರೆ. ರಾಘು ಈ ಸೋಪ್ ಯಾಕೋ ಅಂತ ಅಜ್ಜಿ ಕೇಳ್ತಿದ್ರೆ ಸಂಗೀತಂಗೆ ಅಜ್ಜಿ ಅಂತ ರಾಘು ಹೇಳ್ತಾರೆ. ಏನೇ ಮೊನ್ನೆ ತಾನೇ ತಂದ್ಕೊಟ್ಟಿದ್ದ, ಆಗ್ಲೇ ಸೋಪ್ನ ಖಾಲಿ ಮಾಡ್ಬಿಟ್ಟ ಅಂತ ಅಜ್ಜಿ ಹೇಳ್ತಿದ್ರೆ, ಅಯ್ಯೋ ಅಜ್ಜಿ ಅದು ಮೊನ್ನೆ ಅಲ್ಲ, ಹೋದ್ ತಿಂಗ್ಳು ತಂದ್ಕೊಟ್ಟಿದ್ದು, ಅದು ಖಾಲಿ ಆಯ್ತು ಅಂತ ಸಂಗೀತ ಹೇಳ್ತಾರೆ. ಏನು ಒಂದ್ ತಿಂಗ್ಳಿಗೆ ಒಂದ್ ಸೋಪ್ ಖಾಲಿ ಮಾಡ್ಬಿಟ್ಟ ಅಂತ ಮೂರ್ ಟೈಮ್ ಏನಾದ್ರು ಮುಖ ತೊಳಿತೀಯ ಅಂತ ಗಣಪ ಹೇಳ್ತಾರೆ. ಮೂರ್ ಮೂರ್ ಸಲ ಏನಿಲ್ಲ, ಎರಡ್ ಸಲ ಮುಖ ತೊಳಿತೀನಿ ಅಂತ ಸಂಗೀತ ಹೇಳ್ತಾರೆ. ಹಾಗಾದ್ರೆ ಮನೆ ಉದ್ಧಾರ ಆದಾಗೆ ಇದ್ ಮುಂದೆ ಆದ್ರೂ ಇತಿಮಿತಿ ನೋಡ್ಕೊಂಡು ಬಳಸು ಅಂತ ಗಣಪ ಸಂಗೀತಂಗ್ ಬೈತಿರ್ತಾರೆ. ಅದೇ ಸಮಯಕ್ಕೆ ಝಾನ್ಸಿ ಬರ್ತಾರೆ. ಇಲ್ಲಿ ರಾಘು ಚಿಕ್ಕಂಗಿ ಅಣ್ಣ ನನ್ಗೆ ಸೋಪ್ ಕೇಳಿದ್ನಲ್ಲ ತಂದ ಅಂತ ಕೇಳ್ತಿದ್ರೆ ಇಲ್ಲಿ ಅಜ್ಜಿ ಬೈದ್ಬಿಡ್ತಾರೆ. ಏನೇ ನಿಂಗೊಬ್ಳಿಗೆ ತಂದ್ಕೊಡ್ಬೇಕಾ, ಇವಳು ಬಳಸೋದೇನೆ ನೀನ್ ಬಳಸೆ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ, ಅಕ್ಕ ಬೇರೆ ಹಾಕೋದು, ನಾನು ಬೇರೆ ಸೋಪ್ ಯೂಸ್ ಮಾಡೋದು ಅಂತ ರಾಘು ಚಿಕ್ಕಂಗೆ ಹೇಳ್ತಾರೆ. ಒಂದೇ ಸೋಪ್ನ ಇಬ್ರು ಬಳ್ಸಕ್ಕಾಗಲ್ವಾ ಅಂತ ಇಲ್ಲಿ ಗಣಪ ಹೇಳ್ತಿದ್ರೆ, ಹಾಗೇನಾದ್ರೂ ಮಾಡಕ್ ಹೋದ್ರೆ ಮನೆ ಉದ್ಧಾರ ಆಗುತ್ತೋ ಏನೋ ಗೊತ್ತಿಲ್ಲ, ನನ್ ಮುಖ ಅಂತೂ ಹಾಳಾಗ್ಬಿಡುತ್ತೆ ಅಂತ ರಾಘು ಚಿಕ್ಕಂಗಿ ನಯನ ಹೇಳ್ತಾರೆ. ನಯನ ಅಷ್ಟೊಂದ್ ತಲೆ ಕೆಡ್ಸ್ಕೋಬೇಡ, ನಿಂಗೂ ಸೋಪ್ ತಂದಿದ್ದೀನಿ, ಪಲ್ಲವಿಗೂ ತಂದಿದ್ದೀನಿ, ಬಳಸಿ ಅಂತ ರಾಘು ಹೇಳ್ತಾರೆ. ನಾನು ಮೆಡಿಕಲ್ ಓದ್ಬೇಕು ಅಂತ ಇಷ್ಟಪಟ್ಟಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಲ್ವಾ ಅಂತ ಸಂಗೀತ ಹೇಳ್ತಿರ್ತಾರೆ. ಅದಕ್ಕೆ ನಮ್ಮ ಧಾರಾಳವಾಗಿ ಓದು, ಕುಟುಂಬದ ಹೆಣ್ಮಕ್ಳು ಮೆಡಿಕಲ್ ಓದಿದ್ರೆ ನಮ್ಗೂ ಹೆಮ್ಮೆ ಅಲ್ವಾ ಅಂತ ಗಣಪ ಹೇಳ್ತಾರೆ. ಹೌದು ದೊಡ್ಡಪ್ಪ, ನಂಗೆ ಗೌರ್ಮೆಂಟ್ ಸೀಟ್ ಸಿಗೋದು ಜಸ್ಟ್ ಮಿಸ್ ಆಗೋಯ್ತು, ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಸಿಕ್ಕಿ ಸೀಟ್ ಸಿಕ್ಕಿದೆ, ಅದಕ್ಕೆ ವರ್ಷಕ್ಕೆ ಮೂವತ್ನಾಲ್ಕು ಲಕ್ಷ ಫೀಸ್ ಆಗುತ್ತೆ ಅಂತ ಸಂಗೀತ ಹೇಳ್ತಾರೆ. ಮನೆಯವರೆಲ್ಲ ತುಂಬಾ ಶಾಕ್ ಆಗ್ತಾರೆ. ಏನ್ ಹೇಳ್ತಿದ್ಯಾ ಮೂವತ್ಮೂರ್ ಲಕ್ಷನಾ ಅಂತ ಅಜ್ಜಿ ಕೇಳ್ತಾರೆ. ಹೌದು ಅಜ್ಜಿ ಅಂತ ಸಂಗೀತ ಹೇಳ್ತಾರೆ. ಅಲ್ವೇ, ನಾವು ಅಷ್ಟು ದುಡ್ಡು ಎಲ್ಲಿಂದ ತರಕಾಗುತ್ತೆ, ನಾವ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ನಿಂಗ್ ಗೊತ್ತಿಲ್ವಾ ಅಂತ ರಾಘು ಚಿಕ್ಕಮ್ಮ ಬೈತಾರೆ. ಹಾಗಂತ ಹೇಳಿ ನನ್ ಕನ್ಸ್ ಪಡೋದು ತಪ್ಪಾ ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ಯಾರಮ್ಮ ಹಾಗೆ ಹೇಳಿದ್ದು, ಈ ಸೀಟ್ ನಾನ್ ತಗೋಬೇಕಾಗಿತ್ತಲ್ವಾ ಅಂತ ಗಣಪ ಹೇಳ್ತಾರೆ. ದೊಡ್ಡಪ್ಪ ಜಸ್ಟ್ ಮಿಸ್ ಆಯ್ತು ಅಂತ ಹೇಳ್ದೆ ಅಲ್ವಾ ಅಂತ ಸಂಗೀತ ಹೇಳ್ತಾರೆ. ನೋಡಮ್ಮ, ಅದು ಜಸ್ಟ್ ಮಿಸ್ ಆಗಿರ್ಬೋದು, ಆದ್ರೆ ನೀನ್ ಕೇಳ್ತಿದ್ಯಲ್ಲ ಮೂವತ್ಮೂರ್ ಲಕ್ಷ, ಅದನ್ನ ಜಸ್ಟ್ ಕಲ್ಪನೆ ಮಾಡ್ಕೊಳ್ಳೋಕು ನಮ್ಗೆ ಕಷ್ಟ ಆಗುತ್ತೆ ಅಂತ ಗಣಪ ಹೇಳ್ತಾರೆ. ಹಂಗಂದ್ರೆ ನಾನು ಓದೋದೇ ಬೇಡ್ವಾ ಅಂತ ಸಂಗೀತ ಹೇಳ್ತಾರೆ. ಓದೆ, ನಮ್ ಶಕ್ತಿ ಎಷ್ಟಿದ್ಯೋ ಅಷ್ಟು ಓದು ಸಾಕು, ಅದಕ್ಕೆ ನಮ್ಗೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಂತ ಹೇಳೋದು ಅಂತ ರಾಘು ಚಿಕ್ಕಮ್ಮ ಹೇಳ್ತಿರ್ತಾರೆ. ಓದು, ಓದ್ಬೇಡ ಅಂತ ಹೇಳಿಲ್ಲ, ಯಾವ್ದಾದ್ರು ಸಣ್ಣ ಡಿಗ್ರಿ ಮಾಡು ಸಾಕು, ಆಮೇಲೆ ಮದುವೆ ಮಾಡಿ ಕಳ್ಸೋದು ಅಷ್ಟೇ ಅಲ್ವಾ ಅಂತ ಗಣಪ ಹೇಳ್ತಾರೆ. ಆಗ ಸಂಗೀತ ಬೇಜಾರ್ ಮಾಡ್ಕೊಂಡು ಕಣ್ಣೀರಾಗ್ತಾ ರಾಘು ನೋಡ್ತಿರ್ತಾರೆ. ಆಮೇಲೆ ಆಚೆ ಬಂದ್ಬಿಡ್ತಾರೆ. ಅಲ್ಲ ಕಣೆ ಸಂಗೀತ, ನೀನ್ ತರ ಅಳ್ತಾ ನಿಂತ್ಕೊಂಡ್ರೆ ದುಡ್ಡೇನ್ ಮೇಲಿಂದ ಉದುರ್ತಾ, ನಮ್ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ರಾಘು ಚಿಕ್ಕಮ್ಮ ಹೇಳ್ತಾರೆ. ಹಾಗಂತ ನಾನ್ ಡಾಕ್ಟರ್ ಆಗ್ಬೇಕು ಅನ್ನೋ ಆಸೆ ಕನ್ಸನ್ನ ಎಲ್ಲಾನು ಸಾಯಿಸ್ಕೋಬೇಕಾ ಅಂತ ಸಂಗೀತ ಹೇಳ್ತಾರೆ. ನಮ್ಗೆ ಎಷ್ಟಾಗುತ್ತೆ ಅಷ್ಟು ತಕ್ಕಂಗೆ ಓದ್ಕೊಂಡಿರು ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಹೇಳ್ತಾರೆ. ನಮ್ಮನ್ನ ಓದ್ಸಕ್ಕಾಗಲ್ಲ ಬೆಳ್ಸಕ್ಕಾಗಲ್ಲ ಅಂದ್ಮೇಲೆ ನಿಮ್ಗೆ ಮಕ್ಳು ಯಾಕೆ, ಎಷ್ಟೆಲ್ಲ ಸಹಿಸ್ಕೊಂಡ್ ಬದುಕೋದಕ್ಕಿಂತ ಸಾಯೋದೆ ಮೇಲು ಅಂತ ಸಂಗೀತ ಹೇಳ್ಬಿಡ್ತಾರೆ. ಇಲ್ಲಿ ರಾಘು ಚಿಕ್ಕಮ್ಮ ಬೇಜಾರ್ ಮಾಡ್ಕೊಂಡು ಸಂಗೀತನ ತಪ್ಕೊಂಡು ಅಳ್ತಿರ್ತಾರೆ. ಇದನ್ನೆಲ್ಲ ಝಾನ್ಸಿ ನೋಡ್ತಾರೆ. ಆ ಕಡೆ ಮಿಥುನ್ ತಾಯಿ ಮಿಥುನ್ ಜೊತೆ ಮಾತಾಡ್ತಿರ್ತಾರೆ. ಇನ್ನೇನು ಆ ಝಾನ್ಸಿ ಮನೆ ಬಿಟ್ಟು ಹೋದ್ಲಲ್ಲ, ಇನ್ನೇ ನಾವು ಮದ್ವೆ ವಿಷಯ ಮಾತಾಡದ ಅವ್ರ ಮನೆಗ್ ಹೋಗಿ ಅಂತ ಮಿಥುನ್ ತಾಯಿ ಹೇಳ್ತಿದ್ರೆ, ಅಮ್ಮ ನಿಂಗೊಂದ್ ವಿಷಯ ಹೇಳ್ಬೇಕಾಗಿತ್ತು ಅಂತ ಮಿಥುನ್ ಹೇಳಿ ಈ ತರ ಝಾನ್ಸಿ ಮನೆ ಬಿಟ್ಟು ಹೋಗಿಲ್ಲ ಅಂತ ಎಲ್ಲಾ ವಿಷಯ ಹೇಳ್ತಾರೆ. ಏನೋ ಹೇಳ್ತಿದ್ಯಾ ಮಿಥುನ್, ನಿಜವಾಗ್ಲೂ ನಂಗೆ ನಂಬಕೆ ಆಗ್ತಿಲ್ಲ. ಅಕಸ್ಮಾತ್ ಏನಾದ್ರು ಈ ವಿಷಯ ಅನಿತಾ ಕಿವಿ ಬಿದ್ರೆ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತಾಳೆ ಅಂತ ಮಿಥುನ್ ತಾಯಿ ಬೈತಾ ಇರ್ತಾರೆ. ಆ ಕಡೆ ರಾಘು ಮನೇಲಿ ಎಲ್ಲರೂ ತಿಂಡಿ ಮಾಡ್ತಿರ್ತಾರೆ. ಸಂಗೀತ ಕಣ್ಣೀರ್ ಹಾಕೊಂಡು ಬೇಜಾರ್ ಮಾಡ್ಕೊಂತಿರೋದ್ ನೋಡಿದ್ರೆ ಇಲ್ಲಿ ಪಲ್ಲವಿ, ಏನ್ ಸಂಗೀತ ಈ ತರ ಬೇಜಾರ್ ಮಾಡ್ಕೋತಿಯಲ್ಲ, ನಿಂಗ್ ಗೌರ್ಮೆಂಟ್ ಸಿಕ್ಕಿದ್ರೆ ಸೀಟ್ ಸಿಕ್ಕಿದ್ರೆ ನಾವೇನ್ ಓದ್ಸಲ್ಲ ಅಂತಿದ್ವಾ, ಬಿಟ್ಬಿಡೋ ವಿಷಯನ ಅಂತ ಸಂಗೀತ ಹೇಳ್ತಾರೆ. ಆಗ ಗಣಪ ಅವರು, ನೋಡು ಸಂಗೀತ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಯಾವ್ದಾದ್ರು ಚಿಕ್ಕ ಡಿಗ್ರಿ ಮಾಡ್ಕೋ ಸಾಕು ಅಂತ ಗಣಪ ಹೇಳ್ತಾರೆ. ಹೆಣ್ಣಾದವಳು ಎಷ್ಟು ಓದಿದ್ರೇನೆ ಕೊನೆಗೆ ಅಡ್ಗೆ ಮಾಡಿ ಮುಸ್ರೆ ತಿಕ್ಕದೇನೋ ತಪ್ಪುತ್ತಾ ಅಂತ ಅಜ್ಜಿ ಹೇಳ್ತಿರ್ತಾರೆ. ಸದ್ಯಕ್ಕೆ ಏನೋ ಒಂದ್ ಓದ್ಕೋ, ಆಮೇಲೆ ಮದ್ವೆ ಮಾಡಿ ಕಳ್ಸ್ಬಿಡ್ತೀವಿ ಅಂತ ಗಣಪ ಹೇಳ್ತಾರೆ. ಇಲ್ಲಿ ಸಂಗೀತ ಕಣ್ಣೀರಾಗ್ತಾ ರಾಘು ನೋಡ್ತಿದ್ರೆ, ನಾನ್ ಏನು ಮಾಡೋ ಪರಿಸ್ಥಿತಿಲಿಲ್ಲ ಅಂತ ರಾಘು ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಕೈಯಲ್ಲಿ ಚೆಕ್ ಹಿಡ್ಕೊಂಡು ಬರ್ತಾರೆ. ಸಂಗೀತ ತಗೋ ಅಂತ ಝಾನ್ಸಿ ಹೇಳ್ತೀರೆ. ಏನತ್ಕೆ ಇದು ಅಂತ ಸಂಗೀತ ಕೇಳ್ತಾರೆ. ತಗೋ ಚೆಕ್, ಇದ್ರಲ್ಲಿ ನಿಂಗೆ ಅಡ್ಮಿಷನ್ ಬೇಕಾಗಿರೋಷ್ಟು ದುಡ್ಡಿದೆ, ನಿನ್ನ ಆಸೆ ಅಂತೆ ಕಲೆ ಓದ್ಬೋದು ನೀನು ಅಂತ ಝಾನ್ಸಿ ಹೇಳ್ತಿದ್ರೆ ಇಲ್ಲಿ ಸಂಗೀತ ಎದ್ ನಿಂತ್ಕೊಂಡು ಅದ್ಕೆ ಅಂತ ಖುಷಿಯಿಂದ ಹೇಳ್ತಾರೆ. ಆಸೆ ಕನ್ಸುಗಳನ್ನ ಕಟ್ಕೊಳ್ಳೋದು ತಪ್ಪಲ್ಲ, ಅದ್ರ ಪರಿಸ್ಥಿತಿಗೆ ಸಿಗಾಕೊಂಡು ಅದನ್ನ ಬಿಟ್ಕೊಡೋದು ದೊಡ್ಡ ತಪ್ಪು. ಇದನ್ನ ಇಟ್ಕೋ, ನೀನ್ ಚೆನ್ನಾಗ್ ಹೋದ್ರೆ ಈ ಮನೆಗೆ ಹೆಮ್ಮೆ ಅಲ್ವಾ ಅಂತ ಝಾನ್ಸಿ ಹೇಳ್ತಿದ್ರೆ, ನನ್ ತಂಗಿಗೆ ದುಡ್ಡು ಕೊಡೋದಕ್ಕೆ ನೀನ್ ಯಾರೇ ಅಂತ ಪಲ್ಲವಿ ಕೂಗಾಡ್ಬಿಡ್ತಾರೆ. ಕರೆಕ್ಟ್ ಆಗಿ ಹೇಳ್ತಿದ್ಯಾ ಪಲ್ಲವಿ, ಇವಳು ನಮ್ ಮನಸ್ಥಿತಿನ ಯೂಸ್ ಮಾಡ್ಕೊಂಡು ನಮ್ಮನ್ನೆಲ್ಲ ಗೆಲ್ಲೋದಿಕ್ ನೋಡ್ತಿದ್ದಾಳೆ ಅಂತ ಗಣಪ ಹೇಳ್ತಾರೆ. ನಂಗೆ ಅಂತ ಚೀಪ್ ಮೆಂಟಾಲಿಟಿ ಇಲ್ಲ ಮಾವ, ಸಂಗೀತ ಮೆಡಿಕಲ್ ಮಾಡ್ಬೇಕು ಅಂತ ಹೇಳಿ ಹಗ್ಲು ರಾತ್ರಿ ಕಷ್ಟಪಟ್ಟು ಓದಿದ್ದಾಳೆ, ಅವಳು ಓದ್ಲಿ ಅನ್ನೋದು ಅಷ್ಟೇ ಉದ್ದೇಶ ಅಂತ ಝಾನ್ಸಿ ಹೇಳ್ತಾರೆ. ಸಾಕು ನಿಲ್ಸೆ, ಇವಾಗ ಭಿಕ್ಷೆ ತರ ಕೊಟ್ಟು ನಮ್ ಋಣದಲ್ಲಿ ನಿನ್ನ ಇರ್ಸ್ಕೋಬೇಕು ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಪಲ್ಲವಿ ಹೇಳ್ತಾರೆ. ಇದು ಅವಳ ಭವಿಷ್ಯದ ಪ್ರಶ್ನೆ ಅಂತ ಝಾನ್ಸಿ ಹೇಳ್ತಾರೆ. ಅವಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಕ್ ನೀನ್ ಯಾರೇ ಅಂತ ಇಲ್ಲಿ ಪಲ್ಲವಿ ಹೇಳ್ತಿದ್ರೆ, ನಾನು ಅವಳತ್ಗೆ ಅಂತ ಝಾನ್ಸಿ ಹೇಳ್ತಾರೆ. ಸಂಗೀತ ನೀನ್ ಆ ವಿಷಯ ಬಿಟ್ಟಾಕು, ತಗೋ ಈ ಚೆಕ್ ಅಂತ ಝಾನ್ಸಿ ಕೊಡಕ್ ಬರ್ತಿದ್ರೆ ಕೋಪ ಮಾಡ್ಕೊಂಡು ಕೈಯಲ್ಲಿದ್ದ ಚೆಕ್ಕನ ಪಲ್ಲವಿ ಕಿತ್ಕೊಬಿಡ್ತಾರೆ. ನಿನ್ ದುಡ್ಡನ್ನ ಉಪಯೋಗಿಸ್ಕೊಂಡು ನನ್ ತಂಗಿ ಭವಿಷ್ಯ ಮಾಡೋ ಅವಶ್ಯಕತೆ ನಮ್ಗಿಲ್ಲ, ಚೆಕ್ಕನ ಅರ್ಧ ಹಾಕ್ಬಿಡ್ತಾರೆ. ಆಗ ಸಂಗೀತಗಂತೂ ತುಂಬಾ ಅಳ್ತಾ ಇರ್ತಾರೆ. ಆ ಕಡೆ ಝಾನ್ಸಿ ಬೇಜಾರ್ ಮಾಡ್ಕೊಂಡು ರಾಘು ಮುಖಾನೇ ನೋಡ್ತಿರ್ತಾರೆ. ಆ ಕಡೆ ತುಳಸಿ ಪ್ಲಾನ್ ಮಾಡ್ಕೊಂಡು ಹಾಗೋ ಹೇಗೋ ಮಾಡಿ ಅನಿತಾ ನಂಬರ್ನ ಇಸ್ಕೋತಾರೆ. ಅನಿತಾ ಕಾಲ್ ಮಾಡಿ, ನೀನು ರಾಘವೇಂದ್ರನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಮೊದ್ಲೇ ಝಾನ್ಸಿ ಮದ್ವೆ ಆಗಿ ಈಗ ಗಂಡನ ಮನೆ ಖುಷಿಯಾಗಿದ್ದಾಳೆ ಅಂತ ಝಾನ್ಸಿ ಅಲ್ಲೇ ಇರೋ ವಿಷಯನ ಇಲ್ಲಿ ತುಳಸಿ ಅವರೇ ಅನಿತಾಗೆ ಹೇಳ್ಬಿಡ್ತಾರೆ. ಅನಿತಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಕಡೆ ರಾಘು ಮನೆ ಆಚೆ ಒಬ್ರು ವ್ಯಕ್ತಿ ಬಂದಿರ್ತಾರೆ. ರಾಘವೇಂದ್ರ ಅಂದ್ರೆ ನೀವೇನಾ ಅಂತ ರಾಘುನ ಕೇಳ್ತೀರಾ. ಹೌದು ನಾನೇನೆ ಅಂತ ಹೇಳ್ತಾರೆ. ಸರಿ, ನಾನ್ ಸ್ವಲ್ಪ ಮನೆ ಒಳಗಡೆ ಬಂದು ಮಾತಾಡ್ಬೋದಾ ಅಂತ ಆ ವ್ಯಕ್ತಿ ಹೇಳ್ತೀರೆ. ಸರಿ ಆಯ್ತು ಬನ್ನಿ ಅಂತ ರಾಘು ಕರ್ಕೊ ಬರ್ತಾರೆ. ಯಾರ್ ನೀವು ಅಂತ ಗಣಪ ವಿಚಾರಿಸ್ತಿರ್ತಾರೆ. ನಾನು ಸೋಪ್ ಕಂಪ್ನಿಯಿಂದ ಬಂದಿದ್ದೀನಿ ಅಂತ ಹೇಳ್ತಾರೆ. ಸೋಪ್ ಮಾರೋದಕ್ಕೆ ಇಷ್ಟೊಂದೆಲ್ಲ ಬಿಲ್ಡಪ್ ತಗೋತಿದ್ದೀರಾ ಒಳಗಡೆ ಬಂದು ಅಂತ ಇಲ್ಲಿ ಗಣಪ ಹೇಳ್ತೀರಾ. ಅಯ್ಯೋ ನಾನು ಸೋಪ್ ಮಾರೋನಲ್ಲ, ನನ್ ಮಾತ್ ಕೇಳಿ ಸರ್, ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಕಂಗ್ರಾಚುಲೇಷನ್ಸ್ ಅಂತ ಆ ವ್ಯಕ್ತಿ ಹೇಳ್ತಿದ್ರೆ ಇಲ್ಲಿ ಝಾನ್ಸಿ ಸ್ಮೈಲ್ ಕೊಡ್ತಿರ್ತಾರೆ. ಮನೆಯವರೆಲ್ಲ ಶಾಕ್ ಅಲ್ಲಿ ಏನ್ ಹೇಳ್ತಿರಲ್ಲಪ್ಪ ಇವರು ಅಂತ ಟೆನ್ಷನ್ ಮಾಡ್ಕೊತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.